ಸರ್, ಆಮೇಲೆ ಈಗ ನವೆಂಬರ್ 21ರಂದು DK Shivakumar CM ಆಗ್ತಾರೆ, ಪದಗ್ರಹಣ ಮಾಡ್ತಾರೆ ಅಂತ ತುಂಬಾ ಚರ್ಚೆಗಳಾಗ್ತಾ ಇದೆ.
ಅಂತ ಅಂತ ಯಾರು ಇಲ್ಲ.
ಪಾರ್ಟಿಯಲ್ಲೂ ಕೂಡ
ಈಗ ನೀವು ಕೇಳ ಇಲ್ಲ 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 ಇಲ್ಲ, ಒಂದ್ ನಿಮಿಷ ನೋಡಿ ನೋಡಿ, ನೀವು ಇದೇ ನಮ್ಗೆ ಯಾವಾಗ್ಲೂ ಸಿಕ್ಕಾಕ್ಸೋದ್.
ಸೋಷಿಯಲ್ ಮೀಡಿಯಾದಲ್ಲಿ ಅವರವರ ಬೆಂಬಲಿಗರು ಪೋಸ್ಟ್ಗಳು ಹಾಕೊಂಡಿದ್ದಾರೆ
ನೀವು ಇಲ್ಲಿ ನೀವೇನ್ ಹೇಳಿದ್ರಿ ಅವಾಗ್ಲೇ? ಖರ್ಗೆ ಅವರು ಹಿಂಗೆ ಹೇಳಿದ್ರು, ಅದಕ್ಕೆ ಹೊಸಬಾಳೆ ಅವರು ಹಿಂಗೆ ಹೇಳಿದ್ರು ಅಂದ್ಬಿಟ್ಟು ಕರೆಕ್ಟ್ ಸ್ಟೇಟ್ಮೆಂಟ್ ಇತ್ತಲ್ವಾ? ಈ ವ್ಯಕ್ತಿ ಹಿಂಗೆ ಹೇಳಿದ್ರು, ಆ ವ್ಯಕ್ತಿ ಹಿಂಗ್ ರಿಯಾಕ್ಟ್ ಮಾಡಿದ್ರು, ನಿಮ್ದೇನ್ ರಿಯಾಕ್ಷನ್ ಅಂತ. ಇಲ್ಲಿ ಯಾರು ಹೇಳಿದ್ದಾರೆ?
ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಸರ್.
ನಮ್ಮ ಇಲ್ಲಿ ಯಾರು ಹೇಳಿದ್ದಾರೆ ಹೇಳಿ?
ಅವರವರ ಬೆಂಬಲಿಗರು, DK Shivakumar ಅವರ ಬೆಂಬಲಿಗರೆಲ್ಲ ಪೋಸ್ಟ್ ಹಾಕೊಂಡಿದ್ದಾರೆ ಸರ್.
ಅದನ್ನು ಹೊರತುಪಡಿಸಿ ಸರ್, ಅದನ್ನು ಹೊರತುಪಡಿಸಿ DK Shivakumar ಅವರು ಸಹ
ಬೆಂಬಲಿಗರಲ್ಲ. ಈಗ ನೀವ್ ಹೇಳಿದ್ರಿ ಆಯ್ಕೆ, ಈಗ ನನ್ ಬೆಂಬಲಿಗರು 100 ಹಾಕ್ತಾರೆ, ಅದಕ್ಕೆಲ್ಲ ಬೇರೆಯವ್ರು ರಿಯಾಕ್ಟ್ ಮಾಡಕ್ ಆಗ್ತದಾ?
ಅವ್ರ ಬೆಂಬಲಿಗರು ಅವ್ರದ್ದು ಒಬ್ಬರು ಅಲ್ಲ, ಆ ತರದ ಏನಾದ್ರು
ಸರ್ ಈಗ ಅದಕ್ಕೂ
ಈಗ ಯಾರೋ ನಮ್ಮ ಚಿತ್ತಾಪುರ್ನ ನಮ್ ಜನರು ನಮ್ಮ ಬಗ್ಗೆ ಏನೋ ಒಳ್ಳೇದು ಹಾರೈಸ್ತಾರೆ, ಅವ್ರೇನೋ ಹಾಕಿರ್ತಾರಪ್ಪ ಸೋಷಿಯಲ್ ಮೀಡಿಯಾ ಪೋಸ್ಟ್ ನಲ್ಲಿ, ಅದಕ್ಕೆ ನೀವು ಹೋಗಿ ನಮ್ಮ ಬೇರೆ ಕ್ಯಾಬಿನೆಟ್ ಕೊಲಿಗೆ ಕೇಳಕ್ಕಾಗತ್ತಾ?
ಕ್ರಾಂತಿ ಇದೆಯಾ ಅಂತ ಸರ್? ಹೌದು ಸರ್, ಕರೆಕ್ಟ್. ತಾವು DC ಮಾಡ್ಬೇಕು ಅಂತ ನಿಮ್ಮ ಬೆಂಬಲಿಗರು ಕೂಡ.
so ನೀವು ಹೇಳ್ದಂಗೆ ನೀವು ದಯವಿಟ್ಟು ಅಧಿಕೃತವಾದಂತ ಯಾರು ನಮ್ಮ ಲೀಡರ್ಗಳು ಹೇಳಿದ್ರೆ ಅದಕ್ಕೆ ಈಗ
ಸರ್ ಈಗ ಅಧಿಕೃತವಾಗಿ ನಿನ್ನೆ DK Shivakumar ಅವರು ನಾವು ನಾವು ಮಾತನಾಡ್ಕೊಂಡಿದೀವಿ, ಮಾತನಾಡ್ಕೊಂಡಿರೋ ಸತ್ಯನ ಸರ್?
ಮತ್ತಾಯ್ತು, ಮುಗೀತಲ್ಲ. DK ಸಾಹೇಬ್ರು ಹೇಳಿದ್ರಲ್ಲ, ಮತ್ ಮುಗೀತು.
ನಾವು ಮಾತನಾಡ್ಕೊಂಡಿದೀವಿ.
Siddaramaiah ಸಾಹೇಬ್ರು ಏನ್ ಹೇಳಿದ್ರು ಅದಕ್ಕೆ?
ಯಾರು ಹೇಳಿದ್ರು?
Siddaramaiah ಸಾಹೇಬ್ರು ಏನ್ ಹೇಳಿದ್ರು? ಅವರಿಬ್ರು ಏನ್ ಹೇಳಿದ್ರು ಫೈನಲ್ ಅಷ್ಟೇ.
ಇದು ಸುಸೂತ್ರವಾಗಿ ಬಗೆಹರಿಯುತ್ತಾ ಅಥವಾ ಈ ಗೊಂದಲದ ಕಾರಣದಿಂದ?
ಗೊಂದಲ ಎಲ್ಲಿದ್ರೆ ಬಗೆಹರ್ಲಿಕ್ಕೆ, ಗೊಂದಲ ಇದ್ರೇನೆ, ಗಂಟಿದ್ರೆ ತಾನೇ ಬಿಚ್ಚಕ್ಕೆ. ಗಂಟೆ ಇಲ್ಲ, ನೀವೇ ಹೇಳ್ತಾ ಇದ್ರೆ ಗಂಟಿದೆ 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 ಅಂತ.
ಅಂದ್ರೆ ನವೆಂಬರ್ ಕ್ರಾಂತಿ ಆಗಲ್ಲ, DK Shivakumar CM ಆಗಲ್ಲ ಸರ್ ನವೆಂಬರ್.
ನೋಡಿ, ಅದನ್ನು ನೀವೇ ಹೇಳ್ತಾ ಇದ್ದೀರಾ.
ಇವನ್ ಕೇಳ್ತಾ ಇದ್ದೀವಿ ಸರ್, ಕೇಳ್ತಾ ಇದ್ದೀವಿ,
ಕೇಳ್ತಾ ಇದೀವಿ ಸರ್, ಹೇಳೋದೆಲ್ಲ ಕೇಳ್ತಾ
ಅದೇ ನಾನು ಹೇಳ್ತಾ ಇರೋದು.
ಕೇಳ್ತಾ ಇದ್ದೀವಿ ಸರ್.
ನೀವು ಹೇಳೋದು ಯಾವಾಗ, ಕೇಳೋದು ಯಾವಾಗ, ನನ್ಗೆ ಕನ್ಫ್ಯೂಷನ್ ಮಾಡ್ಬಿಡ್ತೀರಾ ನೀವು. ಇಲ್ಲಿವರೆಗೂ ಹೇಳಿದ್ರಿ ನೀವು ಹಿಂಗ್ ಹೇಳ್ತಾ ಇದಾರೆ ಸರ್, ಅದಕ್ಕೆ ರಿಯಾಕ್ಷನ್ ಕೊಡಿ ಅಂತಿದ್ದೀರಾ. ಅದಕ್ಕಿಲ್ಲ ಗೊತ್ತಿಲ್ಲ ಯಾರು ಹೇಳಿದ್ರು ಅಂತ ಹೇಳಿದ್ರೆ ಈಗ ಕೇಳ್ತಾ ಇದ್ದೀರಾ.
ಇಲ್ಲ, ಈಗ ಕೇಳ್ತಾ ಇದೀವಿ ಸರ್, ನವೆಂಬರ್ ಕ್ರಾಂತಿ ಆಗಲ್ವಾ?
ಯಥಾಸ್ಥಿತಿ ಮುಂದುವರಿಯುತ್ತಾ ಸರ್?
ನೋಡಿ, ಆಗ್ಲೇ Siddaramaiah ಸಾಹೇಬ್ರು ಇರ್ಬೋದು, DK ಸಾಹೇಬ್ರು ಇರ್ಬೋದು, ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಿದ್ರು ಹೈಕಮಾಂಡ್ ಅವ್ರ ತೀರ್ಮಾನ ಇದೆ, ಇದರಲ್ಲಿ ನಾವು ನೀವು ಮಾತಾಡೋದ್ರಲ್ಲಿ ಉಪಯೋಗ ಇಲ್ಲ. It is not of any use.
Sir, ನಾಳೆಯಿಂದ ಕೆಲ ಶಾಸಕರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್.
ಆಮೇಲೆ ಸರ್, ನಿಮ್ಮ ಸಚಿವರು ಸರ್ ಒಬ್ರಾದ್ಮೇಲೆ ಒಬ್ರು ಡೆಲ್ಲಿಗೆ ಹೋಗ್ತಾ ಇದ್ರು. ಮೊನ್ನೆ ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ ಬಂದ್ರು. ಈಗ ನಾಳೆ ಸತೀಶ್ ಜಾರಕಿಹೊಳಿ ಅವರು ಕೆಲವು
ನಾಳೆ ಸತೀಶ್ ಜಾರಕಿಹೊಳಿ
ಡೆಲ್ಲಿ ಹೋಗ್ತಾ ಇದ್ದಾರೆ ಅಂತ AICC
ಬೆಂಬಲಿಗರ ಜೊತೆ ಹೋಗ್ತಿದ್ದಾರೆ ಡೆಲ್ಲಿ.
ತಪ್ಪೇನಿದೆ?
ಅಧ್ಯಕ್ಷರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದು.
ಇಲ್ಲ, ಮತ್ತೆ ಇನ್ಯಾರು ಕೊಡ್ತಾರೆ ಸರ್? ಮೋಹನ್ ಭಾಗವತ್ ಅವರು ಕೊಡ್ತಾರೆ. ಈಗ ಜಾರಕಿಹೊಳಿ ಅವರು ಹೋಗಿ ಖರ್ಗೆ ಅವ್ರಿಗೆ ಭೇಟಿ ಆಗಿಲ್ಲ ಅಂದ್ರೆ ಭಾಗವತ್ ಅವರಿಗೆ ಭೇಟಿ ಆಗ್ತಾರೆ. ದಿನೇಶ್ ಅವರು, ಬೈರೇಗೌಡರು, ಬೇರೆಯವ್ರು ಯಾರಿದ್ರು ಕೂಡ ಹೋಗಿ ನಮ್ಮ ಹೈಕಮಾಂಡಿಗೆ ಭೇಟಿ ಆಗ್ಬೇಕಲ್ಲ. ಹೋಗಿ ಅಲ್ಲಿ ಖರ್ಗೆ ಸಾಹೇಬ್ರಿಗೆ ಭೇಟಿ ಆಗ್ತಾರೆ, ರಾಹುಲ್ ಗಾಂಧಿ ಅವ್ರಿಗೆ ಭೇಟಿ ಆಗ್ತಾರೆ.
ಭೇಟಿ ಹಿನ್ನೆಲೆ ಕ್ರಮ ಸರ್ ಕೇಳ್ತಾ ಇದ್ದೀವಿ.
ಈಗ ಒಂದೆರಡು ಮೂರು ದಿನದಲ್ಲಿ ನಾನು ಹೋಗ್ತಾ ಇದ್ದೀನಪ್ಪ ಬೆಂಗಳೂರು ಟೆಕ್ ಸಮಿಟಿಗೆ ಇನ್ವಿಟೇಷನ್ಗೆ, ಅದಕ್ಕೆ ಹೆಂಗ್ ಬಿಂಬಿಸ್ತೀರಾ ಮತ್ತೆ? ಈಗ ನಾಳೆ ಖರ್ಗೆ ಸಾಹೇಬ್ರು ಮನೆಗೆ ಬರ್ತಾರೆ, ಅಲ್ಲಿ ಹೋಗಿ ಮನೆಗೆ ಭೇಟಿ ಆದ್ರೂ ಮತ್ತೆ ನಾಳೆ ನೀವ್ ಹೆಂಗ್ ಬಿಂಬಿಸ್ತೀರಾ ಅದ್ ಮತ್ತೆ?
ದೆಹಲಿ ಭೇಟಿಯ ಮರ್ಮ ಏನು ಅಂತ ಸರ್? ಅಂದ್ರೆ
ಏನು ಮರ್ಮ ಇಲ್ಲ, ಏನಿಲ್ಲ ಇವ್ರೆ. ಏನೇ ಏನೇ ಇದ್ರು ಅವ್ರವ್ರ ಕರ್ಮ ಅಷ್ಟೇ, ಬಿಟ್ಬಿಡಿ, ಏನಿಲ್ಲ ಅದ್ರಲ್ಲಿ.
ಸರ್, KPCC ಅಧ್ಯಕ್ಷರ ಬದಲಾವಣೆ ಆಗ್ಬೇಕು, ಹೊಸಬರು ನೇಮಕ ಆಗ್ಬೇಕು ಅನ್ನೋ ಒಂದು ಆಗ್ರಹ ಇದೆ. ಸತೀಶ್ ಜಾರಕಿಹೊಳಿ ಅವರು ಆದಿಯಾಗಿ ತುಂಬಾ ಜನ ಕೇಳ್ತಾರೆ.
ನೋಡಿ, ಇದು ಆಗ್ಲೇ ಬಹಳ ಸ್ಪಷ್ಟವಾಗಿ DK Shivakumar ಸಾಹೇಬರು ಕೂಡ ಹೇಳಿದ್ದಾರೆ. ನಾವೇನ್ ಇದು ಹೈಕಮಾಂಡ್ ಅವರ ಆದೇಶಕ್ಕೆ ಕಾಯ್ತಾ ಇದ್ವಿ. ಅವ್ರು ಯಾವಾಗ ತೀರ್ಮಾನಗಳು ತಗೋತಾರೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಅಂತಾನೆ ಹೇಳಿದ್ದಾರೆ. ಅವರ ಒಂದು ಈ ಸರ್ಕಾರ ನಮ್ಮ ಪಕ್ಷ ವಾಪಸ್ ಬರ್ಬೇಕಾದ, ಅಧಿಕಾರಕ್ಕೆ ಬರ್ಬೇಕಾದ್ರೆ ಅವ್ರದ್ದಾದಂಥ ಅಪಾರವಾದಂಥ ಕೊಡುಗೆ ಇದೆ ಅಧ್ಯಕ್ಷರಾಗಿ. ಸೊ ಅವರು ಮತ್ತೆ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು, KC Venugopal ಅವರು ಕೂತಿ ಮಾತಾಡಿ ಅದೇನಿದೆ ಪಕ್ಷದ ಹಿತದೃಷ್ಟಿಯಿಂದ ಅವರು ಅಲ್ಲಿ ಮೇಲೆ ಮಾತಾಡ್ಕೋತಾರೆ. But whatever it is, it will ಯಾವಾಗ ಏನಾಗಬೇಕು ಹೈಕಮಾಂಡ್ ತೀರ್ಮಾನ ಆಗ್ತದೆ. ಅದು DK Shivakumar ಅವರು ಆಗಲೇ ಹೇಳಿದ್ದಾರೆ, ಇದು ನಾನೇನು ಅಂಟ್ಕೊಂಡು ಕೂತಿಲ್ಲ ಅಪ್ಪ ಇದಕ್ಕೆ ಅಂತ.
ಅದೇ ವೇದಿಕೆಯಲ್ಲಿ ಸಿಎಂ ಹುದ್ದೆ ಕೇಳ್ತಾ ಇದ್ದಾರೆ ಸರ್.
ನಮ್ಗೆ ಜವಾಬ್ದಾರಿ ಕೊಟ್ಟಿದ್ರು, ಆ ಜವಾಬ್ದಾರಿನ ನಾನು ನಿಭಾಯಿಸಿದ್ದೀನಿ. ಮುಂದೆ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆ ನಾನು ಬದ್ಧನಾಗಿರ್ತೇನೆ ಅಂತ ಎಲ್ಲರೂ ಹೇಳಿದಾರಲ್ಲ.